ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ,
ತಿನ್ನೋಣ ಕರಿ. ನೆಕ್ಸ್ಟ್ ಅಲ್ಲೇ ರೇಖಮ್ಮ ಎಲ್ಲಿ? ಎಲ್ಲ ಇವತ್ತೇ ಹೋಗ್ಬೇಕು ಅವರು. ಶಾಲು ತಿರುಸಾಕೋಪ ಹಾಕ್ರಿ ಯಾರಾದ್ರು, ಅವ್ರಿಗೆ ಗೊತ್ತಾಗಲ್ಲ ಅಂದ್ರೆ ಹಾಕ್ರಿ, ಶಾಲು ಹಾಕ್ರಿ ಅವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಬರ್ರಿ ಬರ್ರಿ ಹಿಂಗೆ.
ಇಟ್ಟಾನಾ?
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಬೋಲೋ ಭಾರತ್ ಮಾತಾ ಕೆ,
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಜಗಜೀವನ್ ರಾಮ್ ಅವರಿಗೆ, ಜಗಜೀವನ್ ರಾಮ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ.
ಫೋನ್ ಯಾರೋ ಮ್ಯೂಟ್ ಮಾಡ್ರಪ್ಪ. ಆಡಿಯೋ ಆಮೇಲೆ.
ಭುವನೇಶ್ವರಿಗೆ ಜೈ, ಭುವನೇಶ್ವರಿಗೆ ಜೈ, ಕನ್ನಡಾಂಬೆಗೆ, ಭಾರತೀಯರ ಸೇವಾ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟಕ್ಕೆ.
ಹಂಗೆ ಇರೋಣ, ಹಂಗೆ ಇರೋಣ, ಹಂಗೆ ಇರೋಣ. ಹಾ, ಹಾಕ್ರಣ, ಹಾಕ್ರಿ ಹಾಕ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸರ್ ಹೋಗ್ಬಿಡೋಣ ಹಿಂಗೆ ಲಾಸ್ಟ್ ಸರ್ ಇಲ್ಲ.
ಅಣ್ಣ, ಇಲ್ಲೋಡಿ ಇಲ್ಲೋಡಿ.
ಜೈ ಬೋಲೋ ಭಾರತ್ ಮಾತಾ ಕೆ ಜೈ, ಬೋಲೋ ಭಾರತ್ ಮಾತಾ ಕೆ. ಭಾರತೀಯ ಸೇವಾ ಸಮಿತಿಗೆ, ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟಕ್ಕೆ, ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟನಿಗೆ ರಕ್ಷಣೆಗೆ ನಿಂತಿರುವಂತ ಗುಡಿ ರಾಮಚಂದ್ರಣ್ಣನವ್ರಿಗೆ, ಗುಡಿ ಚಿನ್ನಣ್ಣವ್ರಿಗೆ ಜೈ. ಬೋಲೋ ಭಾರತ್ ಮಾತಾ ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ. ಬೋಲೋ ಭಾರತ್ ಮಾತಾ ಕೆ.
ಎಲಂಡಿ ಸರ್ಕಲ್.
ರಾಮಚಂದ್ರ ಚಿನ್ನಿ ಸರ್ ಅವರು ಅವರು ವೇದಿಕೆಗೆ ಬರಬೇಕು. ಮುನ್ರಾಜಣ್ಣ ಬಾ, ಇಲ್ಲ ಬಾ ಬಾ. ಹಲೋ, ಚೇರ್ ಸಾಕ್ಬಿಡಿ. ಈ ದಿನ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತ ಮಹದೇವಪುರ ವಿಧಾನಸಭಾ ವ್ಯಾಪ್ತಿಯ ಅನೇಕ ಬಡಾವಣೆಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಏನಿವತ್ತು ನಾಮಫಲಕ ಅನಾವರಣ ಕಾರ್ಯಕ್ರಮವನ್ನ ಏನ್ ಹಮ್ಮಿಕೊಂಡಿದ್ದೇವೆ, ಈ ಒಂದು ಅನಾವರಣ ಕಾರ್ಯಕ್ರಮದ ಸ್ವಾಗತವನ್ನ ಭಾರತೀಯರ ಸೇವಾ ಸಮಿತಿಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆಂಜನಪ್ಪ ಯಾದವ್ರವರು ನಡೆಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮತ್ತೆ ಅದರೊಟ್ಟಿಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿರುವಂಥ ದಿನ ಇವತ್ತು. ಸುಮಾರು ವರ್ಷಗಳಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅನ್ಕೊಂತಾ ಇದ್ವಿ. ನಾಮಫಲಕ ಕಾರ್ಯಕ್ರಮ ಆದ್ರೂ ಅದರಲ್ಲೆಲ್ಲರೂ ಭಾಗಿಯಾಗಿ ನಮ್ಮಂತ ಬಡವರ ಪರವಾಗಿ ನಿಂತ್ಕೊಳ್ಳೋರಂತ ನಮ್ಮ ಸೀನಣ್ಣವ್ರಿಗೂ ಸ್ವಾಗತವನ್ನು ಬಯಸೋಣ. ಮತ್ತೆ ಮತ್ತೆ ನಮ್ಮೊಟ್ಟಿಗೆ ಎಲ್ಲರೂ ಇದ್ದಾರೆ, ನಮ್ಮನ್ನ ಬಡವರನ್ನ ಗುರುತಿಸಿ ನಮ್ಮೊಟ್ಟಿಗೆ ನೋಡಿ ವಕೀಲರು ಇದ್ದಾರೆ. ಯಾಕಂದ್ರೆ ನಾವು ಬರ್ಲೇ ಬರ್ತಾ ಇರ್ತೇವೆ ಕೆಲವೊಂದು ತಾರತಂಡಗಳೆಲ್ಲ, ಅದನ್ನೆಲ್ಲ ಜಯಿಸಕ್ಕೆ ನಮ್ಗೂನು ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ ಅಂದ್ರೆ ನೋಡಿ ವಕೀಲ್ ಸಾಹೇಬ್ರು ಅಂತ ನಮ್ಮ ಜೊತೆಯಲ್ಲಿ ಇದ್ದಾರೆ ಮುನ್ರಾಮ್ ಅವರು, ಅವ್ರಿಗೂ ಸ್ವಾಗತವನ್ನು ಬಯಸೋಣ. ಮತ್ತೆ ಅದೇ ರೀತಿ ನಮ್ಮ ಈ ಭಾರತೀಯ ಸೇವಾ ಸಮಿತಿ ಬೀದಿ ಬದಿ ಒಕ್ಕೂಟ ಅಂತ bengaluru ನಗರ ಜಿಲ್ಲೆ ಮುನ್ರಾಜಣ್ಣನವ್ರಿಗೂ ಸ್ವಾಗತವನ್ನು ಬಯಸೋಣ. ಮತ್ತೆ ಮಹದೇವಪುರ ಕ್ಷೇತ್ರ ಉಪಾಧ್ಯಕ್ಷರಾದಂಥ ಅಶೋಕ್ ಅವ್ರಿಗೂ ಅವ್ರಿಗೂ ಸ್ವಾಗತವನ್ನು ಬಯಸೋಣ. ಮತ್ತೆ ನಮ್ಮ ಚಿಂತಾಮಣಿ ಕೃಷ್ಣಣ್ಣ ಅವ್ರಿಗೂ ಸ್ವಾಗತವನ್ನು ಬಯಸೋಣ. ಮತ್ತೆ ನಮ್ಮ ನಾಣಸಮ್ಮಣ್ಣವ್ರಿಗೂ ಸ್ವಾಗತವನ್ನು ಬಯಸೋಣ. ಮತ್ತೆ ಅಧ್ಯಕ್ಷರು ಅಮರ್ ಸರ್ ಅವರು ಇದ್ದಾರೆ, ಮತ್ತೆ ರಾಷ್ಟ್ರೀಯ ಅಧ್ಯಕ್ಷರು ಚಿನಿಯಣ್ಣ ಅವರು ಇದ್ದಾರೆ. ಅವರೆಲ್ಲ ನಿಮ್ಗೆ ತಿಳಿಸ್ಕೊಡ್ತಾರೆ. ಎಲ್ಲರಿಗೂ ಮತ್ತೊಂದ್ಸಲಿ ಸ್ವಾಗತವನ್ನು ಬಯಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ karnataka ಮಾತೆ.
ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರಾದಂತಹ ಊಡಿ ಚಿನ್ನಯ್ಯಣ್ಣನವರೇ, ರಾಜ್ಯಾಧ್ಯಕ್ಷರಾದಂತಹ ಅಮರಣ್ಣವರೇ, ಮತ್ತೆ ಶೀನಣ್ಣನವರೇ, ಆಂಜನಪ್ಪ ಯಾದವ್ ಅವರೇ, ಹಾಗೆ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರೇ, ವೇದಿಕೆ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಸಂಘದ ಸದಸ್ಯರೇ, ನೋಡಿ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತ ಭಾರತೀಯ ಸೇವಾ ಸಮಿತಿಯವರು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಇದೆಯಲ್ಲ, ಇದೊಂದು ಬಹಳ ಅತ್ಯುನ್ನ ಅತ್ಯುನ್ನತ ಕಾರ್ಯಕ್ರಮ. ಬೀದಿ ಬದಿ ವ್ಯಾಪಾರಿಗಳಿಗೋಸ್ಕರ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಇದೆಯಲ್ಲ, ಈ ತರ ಕಾರ್ಯಕ್ರಮವನ್ನ ರಾಜ್ಯದಲ್ಲಿ ಯಾರೂ ಕೂಡ ಆಯೋಜನೆ ಮಾಡಿಲ್ಲ. ಯಾವುದೇ ರೀತಿಯ ನಿದರ್ಶನ ಇಲ್ಲ, ಒಂದು ಇತಿಹಾಸನೂ ಇಲ್ಲ. ಇದೊಂದು ದೊಡ್ಡ ಇತಿಹಾಸ ಅಂತ ಹೇಳಕ್ ನಾನು ಹೆಮ್ಮೆ ಪಡ್ತೀನಿ. ಇವತ್ತು ನಾನಿವತ್ತೊಂದು ಕೆಲವು ವಿಚಾರಗಳನ್ನ, ಏನು ಸೀನಣ್ಣ ಅವರಿದ್ದಾರೆ, ಚಿನ್ನಿಯಣ್ಣ ಅವರಿದ್ದಾರೆ, ಅವರಿಂದ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ. ಸಂಘಟನೆಗಳನ್ನ ಮಾಡ್ತಾರೆ. ಸಂಘಟನೆಗಳನ್ನ ಮಾಡಿದಾಗ ಬೇರೆ ಬೇರೆ ಘಟಕ ಮಾಡ್ತಾರೆ. ಯುವ ಘಟಕ, ಮಹಿಳಾ ಘಟಕ, ಕಾರ್ಮಿಕ ಘಟಕ, ವಕೀಲರ ಘಟಕ, ಈ ತರ ಬೇರೆ ಬೇರೆ ಘಟಕಗಳನ್ನ ನಾನು ನೋಡಿದ್ದೀನಿ, ಕೇಳಿದ್ದೀನಿ. ಆ ಸಂಘ, ಆ ಘಟಕಗಳ ಉದ್ಘಾಟನೆ ಕಾರ್ಯಕ್ರಮಗಳನ್ನ ನಾನು ನೋಡಿದ್ದೀನಿ ನಾನು. ಆದ್ರೆ ಒಂದು ಸಂಘಟನೆ ಬೀದಿ ಬದಿ ವ್ಯಾಪಾರಿಗಳ ಪರವಾಗಿ ನಿಂತ್ಕೊಂಡು ಒಂದು ಘಟಕ ಮಾಡಿ ಇದೊಂದು ಕಾರ್ಯಕ್ರಮ ಮಾಡುತ್ತೆ, ಒಂದು ಅಷ್ಟು ಕಡೆ ಬ ಏನು ನಾಮಫಲಕಗಳ ಉದ್ಘಾಟನೆ ಕಾರ್ಯಕ್ರಮ ಮಾಡುತ್ತೆ ಅಂದ್ರೆ ಈ ತರ ಸಂಘಟನೆನ ನಾನು ಎಲ್ಲೂ ನೋಡ್ಲೇ ಇಲ್ಲ.
ಈ ವಿಚಾರವಾಗಿ ನಾನು ಹೂಡಿ ಚಿನ್ನಣ್ಣವ್ರಿಗಿರ್ಬೋದು ಮತ್ತೆ ಅಮರ್ನಾಥ್ ಅವ್ರಿಗೂ ಒಂದು ದೊಡ್ಡ ಧನ್ಯವಾದಗಳು ಹೇಳಕ್ಕೆ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ. ಜನ ಬೀದಿ ಬದಿ ವ್ಯಾಪಾರಿಗಳನ್ನ ಒಂದು ಕ್ಷೇತ್ರದ ಮಟ್ಟದಲ್ಲಿ ಕರೆದು ಇಲ್ಲೊಂದು ಸಭೆ ಮಾಡ್ತಾರೆ ಅಂದ್ರೆ ಅವ್ರಿಗೆ ನಾವು ಒಂದು ದೊಡ್ಡದಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೆ ಅಭಿನಂದನೆ ಸಲ್ಲಿಸಲೇಬೇಕು ನಾವು. ಎಲ್ಲೂ ಇಲ್ಲ, ನೀವೆಲ್ಲಾದ್ರೂ ನೋಡಿ, ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಅವ್ರ ಪರವಾಗಿ ನಿಂತ್ಕೊಳ್ಳೋಕೆ ಒಬ್ಬ ವ್ಯಕ್ತಿ ಇದ್ದಾನೆ, ಎಲ್ಲಾದ್ರೂ ಕೇಳಿದಿರ ನೀವು? ನಾನಂತೂ ಕೇಳಿಲ್ಲ, ನನ್ಗೂ ಒಂದು ಇಪ್ಪತ್ತು ವರ್ಷ ಅನುಭವ ಇದೆ, ನಾನು ಎಲ್ಲೂ ಕೇಳಿಲ್ಲ, ನಾನು ಎಲ್ಲೂ ನೋಡಿಲ್ಲ. ಬಟ್ ನನ್ಗೆ ಅವ್ರು ನೆನ್ನೆ ಫೋನ್ ಮಾಡಿ ಕರೆದ್ರು, ಈ ತರ ಒಂದು ಕಾರ್ಯಕ್ರಮ ಇದೆ ಬನ್ನಿ ಬ್ರದರ್ ಅಂತ ಹೇಳ್ಬಿಟ್ಟು. ನಾನು ನಾನೆಲ್ಲ ಕಾರ್ಯಕ್ರಮಗಳನ್ನ ಇವತ್ತು ಮೊಟಕುಗೊಳಿಸಿ ಈ ಕಾರ್ಯಕ್ರಮ ಬಂದಿದ್ದು ನಿಮ್ಮೆಲ್ಲರನ್ನ ನೋಡಿದ್ದು ನನ್ಗೆ ಬಹಳ ಸಂತೋಷ ಆಯ್ತು. ಬೀದಿ ಬದಿ ವ್ಯಾಪಾರಿಗಳು ಒಬ್ರು ಬೆನ್ನೆಲುಬಾಗಿದ್ದಾರೆ, ಅವ್ರ ಸಮಸ್ಯೆಗಳಿಗೆ ಅವ್ರ ಕಷ್ಟಗಳಿಗೆ ಒಬ್ರು ಬೆನ್ನೆಲುಬಾಗಿ ಒಬ್ಬ ನಾಯಕ ನಿಂತಿದ್ದಾನೆ ಅಂದ್ರೆ ಅದು ಹೂಡಿ ಚಿಹ್ನೆ ಅಂತ ಹೇಳೋದಕ್ಕೆ ನಂಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಅವ್ರಿಗೆ ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಅಂತ ಹೇಳಿ. ಮತ್ತೆ ಇನ್ನೊಂದು ವಿಚಾರ, ನನ್ಗೆ ಈ ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ ಅಷ್ಟೊಂದು ಐಡಿಯಾಸ್ ಇರ್ಲಿಲ್ಲ. ಆ, ನಮ್ಮೂರಲ್ಲಿ ಸೀಣಣ್ಣ ಇದ್ದಾರೆ, ನಮ್ಮ ಪಕ್ಕದಲ್ಲಿ ಇದ್ದಾರೆ. ಯಾವುದೇ ಸಮಸ್ಯೆ ಆಗ್ಲಿ, ಯಾವುದೇ ಆಗ್ಬೋದು, ಎಂತ ರೀತಿ ಸಮಸ್ಯೆ ಆಗ್ಲಿ, ಅವನಿಗೆ ಅವರು ಅವ್ರ ಹತ್ರ ಹೋಗಿದಾರೋ ಇಲ್ವೋ, ಅವ್ರ ಸ್ನೇಹಿತರಾಗಿದಾರೋ ಇಲ್ವೋ, ಇಲ್ಲ ಅವ್ರ ಶತ್ರುನಾಗಿರ್ಬೋದು, ಅವ್ರ ಶತ್ರುಗಳಿಗೂ ಕೂಡ ಅವ್ರು ಸಹಾಯ ಮಾಡಿದ್ದಾರೆ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ನ ಅವ್ರ ಸೀನಣ್ಣ ಅವ್ರನ್ನ. ಏನೋ ಕಷ್ಟ ಇದೆ ಅಂತ ಅವ್ರ ಮನೆ ಹತ್ರ ಹೋದ್ರೆ ಯಾವತ್ತೂ ಕೈ ಬಿಟ್ಟಿಲ್ಲ. ಅವ್ರಿಗೆ ತುಂಬಾ ಜನ
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭಾರತೀಯ ಸೇವಾ ಸಮಿತಿಯ ಸಂಸ್ಥಾಪಕರು, ರಾಷ್ಟ್ರೀಯ ಅಧ್ಯಕ್ಷರಾದ ಹೂಡಿ ಚಿನ್ನಿಯಣ್ಣನವರಿಗೆ ಹಾಗೂ ರಾಜ್ಯಾಧ್ಯಕ್ಷ.
ನಿಮ್ಮ ಅಂಗಡಿಗಳಿಗೆ ಲೈಸೆನ್ಸ್ ಇಲ್ಲದೆ ಇರೋರ್ನ ಎತ್ತಬೇಕು ಅಂತ ಕತೆ ಕಟ್ಟಿದ್ದಾರೆ. ಲೈಸೆನ್ಸ್ ಮಾಡಿಸೋರ್ಗು ಇದೆ ಲೈಸೆನ್ಸ್ ನಿಮ್ಗೆ. ನಾವು ಇದನ್ನ ಒಗ್ಗಟ್ಟಾಗಿದ್ದೀವಿ, ನಾವೆಲ್ಲರೂ ಸಮಾನತೆಯಿಂದ ಇದ್ದೀವಿ, ನಾವು ಇಷ್ಟು ವರ್ಷದಿಂದ ಇದ್ದೀವಿ ಅಂತೇಳಿ ಹೇಳೋದಕ್ಕೆ ಬೋರ್ಡ್ ಹಾಕಿದೀವಿ. ಬೋರ್ಡ್ ಜೊತೆಗೆ ಈ ಒಂದು ಒಂದು ಇದು ಏನೋ ಸಂಘಟನೆ ಒಗ್ಗು ಒಕ್ಕೂಟದ ಒಂದು ಸ್ಟಿಕ್ಕರ್ ಇದು. ಇದನ್ನ ಪ್ರತಿಯೊಬ್ರು ನಾವು ಅಂಗಡಿಗಳ ಮೇಲೆ ಒಗ್ಗಟ್ಟಾಗಿದ್ದೀವಿ, ನಾವು ಹೋರಾಟ ಸಂಘಟಿತರು ಅಂತ ಹೇಳ್ಬಿಟ್ಟು ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಮಾಡ್ಸಿದೀವಿ. ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಸೌಂಡ್ ಏನೋ ಕಮ್ಮಿ ಮಾಡ್ಬಿಟ್ರು ನೋಡಪ್ಪ. ಆ ರಾಜ್ಯಾಧ್ಯಕ್ಷರು ನಾವೆಲ್ಲರೂ ಸೇರಿ ಆ ಇದ್ ಮಾಡ್ಸಿದೀವಿ. ಲೈಸೆನ್ಸ್ ಗಳನ್ನ ಕೊಡಿಸುವಂತ ಕೆಲಸ ವ್ಯವಸ್ಥೆ ಮಾಡ್ತೀವಿ. ಈಗೇನು ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ಗೆ ಮುನ್ರಾಜಣ್ಣನ ಏನ್ ನಿಲ್ಲಿಸ್ತೀವಿ, ಮುನ್ರಾಜಣ್ಣನ ಗೆಲ್ಸೋಣ. ನಾವೆಲ್ಲರೂ ಒಗ್ಗಟ್ಟಾಗಿ ಅವ್ರ ಮುಖಾಂತರ ಬರುವಂತ ಮೂಲಭೂತ ಸೌಕರ್ಯಗಳು, ಸರ್ಕಾರದ ಮೂಲಭೂತ ಸೌಕರ್ಯಗಳನ್ನು ತಗೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈ ಮಾಡಿಲ್ಲ ಅವ್ರಿಗೆ ಫ್ರೀಯಾಗಿ ನಾನ್ ಕೊಡಿಸ್ತಾ ಇದ್ದೀನಿ. ನನ್ನ ಸ್ವಂತ ಖರ್ಚಲ್ಲಿ ಮಾಡ್ತಿರೋ ಸ್ಟಿಕ್ಕರ್ಗಳು. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರು ಗಟ್ಟಿಯಾಗಿ ನಿಂತ್ಕೊಳ್ಳಿ, ಬದುಕ್ಲಿ ಅಂತೇಳಿ ನನ್ನ ಸ್ವಂತ ಖರ್ಚಿಂದ ಮಾಡಿರೋ ಸ್ಟಿಕ್ಕರ್ಗಳು ಇವು.
ಸರಿ, ಈ ಕಡೆ ನೋಡಿ, ಈ ಕಡೆ ನೋಡಿ.
ಸರ್, ಇನ್ನೊಂದು ಸ್ಟಿಕ್ಕರ್ ಬರ್ತಾ ಇದೆ.
ಇನ್ನೊಂದು ಸ್ಟಿಕ್ಕರ್ ಬರ್ತದಂತೀರ? ಹಾಗೆ ರೀ.
ಇರೋಣ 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 ಇರೋಣ.
ಆ, ಎಲ್ಲ ಸರ್ವ ಭಾರತೀಯರ ಸರ ಸಂಘಟನೆ ವತಿಯಿಂದ ಇವತ್ತೇನು ಬಾಬಾ ಸಾಹೇಬರವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಪ್ರಯುಕ್ತ ಎಲ್ಲ ಒಂದು ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಹಾಗೂ ಆಟೋ ಘಟಕದ ಒಕ್ಕೂಟ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಆ, ಎಲ್ಲ ರಸ್ತೆಗಳಲ್ಲಿ ಎಲ್ಲ ಗ ಕಡೆನೂ ಬೋ ನಾಮಫಲಕಗಳನ್ನು ಉದ್ಘಾಟನೆ ಮಾಡಿ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಸಹ ಮಾಡಿದ್ದಾರೆ. ಹೃದಯಪೂರ್ವಕವಾಗಿ ರಾಜ್ಯ ಸಮಿತಿ, ರಾಷ್ಟ್ರೀಯ ಸಮಿತಿ ವತಿಯಿಂದ ಅವ್ರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಇವತ್ತೇನು ಈ ಒಂದು ಕಾರ್ಯಕ್ರಮ ಆ, ಉದ್ದೇಶ ಏನು ಅಂದ್ರೆ, ನಾವು ಏನು ಇದೇ ತಿಂಗಳು ಮೇ ಇಪ್ಪತ್ತು, ಬರೋ ತಿಂಗಳು ಮೇ ಇಪ್ಪತ್ತೈದರಂದು ಆ, ಅದ್ಧೂರಿಯಾದ ಒಂದು ಬೃಹತ್ ಒಂದು ಅಂಬೇಡ್ಕರ್ ಅವರ ಜಯಂತಿಯನ್ನ, ಅದ್ಧೂರಿ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತ ಎಲ್ಲರನ್ನೂ ಸಭೆಯನ್ನ ಕರೆಯಲಾಗಿತ್ತು. ಆ ಕ ಸಭೆಗೆ ಜೊತೆಗೆ ಈ ಒಂದು ಜಯಂತಿಯನ್ನು ಸಹ ಮಾಡಿರ್ತೇವೆ. ಯಾ- ಇವತ್ತು ಉದ್ದೇಶ ಏನಂದ್ರೆ, ಬೀದಿ ವ್ಯಾಪಾರಿಗಳಿಗೆ ಈಗಾಗಲೇ ಕೊರೋನಾ ಬಂದು ಅರ್ಧ ಜನ ತುಂಬಾ ಬೀದಿಗೆ ಬಂದಿದ್ದಾರೆ. ಅದರಲ್ಲೂ ಮತ್ತೆ ಮಕ್ಕಳಿಗೆ ಎಕ್ಸಾಮ್ಗಳು ಬಂತು, ಎಲ್ಲಾ ರೀತಿಯಲ್ಲಿ ಅವ್ರಿಗೆ ಬಾಡಿಗೆಗಳು ಜಾಸ್ತಿ ಆಗ್ತಾ ಇದೆ, ಬ- ಮ- ದಿನ- ದಿನಸಿ ಪದಾರ್ಥಗಳು ಜಾಸ್ತಿ ಆಗ್ತಾ ಇದೆ. ಅವ್ರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಇಲ್ಲಿ ಸ್ಥಳೀಯ ಏನು ಮಣ್ಣು ವೈಟ್ ಫೀಲ್ಡ್ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಉಮಾಶಂಕರ್ ಅನ್ನೋನು ಎಲ್ಲಾ ಕಂಪನಿಗಳಲ್ಲೂ ಅವ್ರನ್ನ ಅವನು ಲಂಚ ತಗೊಂಡು ಬಡವರಿಗೆ ಬೀದಿಗೆ ತಳ್ಳುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಆ ಒಂದು ಉದ್ದೇಶದಿಂದ ಸತತವಾಗಿ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಬೀದಿ ಬೀದಿ ವ್ಯಾಪಾರಿಗಳಾಗಿ ಇಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಬೀದಿಗೆ ಹೋಗ್ತಾರೆ ಅನ್ನೋ ಪರಿಸ್ಥಿತಿ ಇಲ್ಲಿ ಭಯ ಭೀತಿ ಅವರಲ್ಲಿ ಉಟ್ಕೊಂಡಿದೆ. ಆ ಒಂದು ಕಾರಣದಿಂದ ನಾವು ಈಗಾಗಲೇ ಸುಪ್ರೀಂ ಕೋರ್ಟ್ ಹ್ಯಾಕರ್ ಝೋನ್ ಪ್ರಕಾರ, high court supreme court hacker hacker zone ಪ್ರಕಾರ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ, ಮೂಲಭೂತ ಸೌಕರ್ಯಗಳು ಕೊಡುವಂತ ಕೆಲಸ, ಮತ್ತೆ ಸರ್ಕಾರದ ಅನುದಾ ಅನುದಾನಗಳು ಸಹ ಅವ್ರಿಗೆ ಕೊಟ್ಟಿರ್ತಾರೆ. ಲೈಸೆನ್ಸ್ಗಳು ಸಹ ಇವ್ರು ಈಗಾಗಲೇ ಮಾಡಿಸಿರ್ತಾರೆ. ಇನ್ನೂ ಹಲವಾರು ಜನಕ್ಕೆ ಲೈಸೆನ್ಸ್ಗಳು ಮಾಡಿಕೊಟ್ಟಿಲ್ಲ. ಆ ಒಂದು ಕಾರಣದಿಂದ ಇವತ್ತು ಆ ಇವತ್ತು ಆ ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣದಿಂದ ಈ ಒಂದು ಸಭೆಯನ್ನ ಹಮ್ಮಿಕೊಂಡಿದ್ದೀವಿ. ಆ ಜನರಿಗೆಲ್ರಿಗೂ ಒಳ್ಳೇದಾಗ್ಬೇಕು. ಆ ಎಲ್ರಿಗೂ ಮತ್ತೊಮ್ಮೆ ಜಯಂತಿ ಶುಭಾಶಯಗಳನ್ನ.
ಅಣ್ಣ, ನಾಮಫಲಕಗಳು ಹಾಕಿದ್ರ ಆ ನಾಮಫಲಕಗಳು ಹಾಕಿದ್ವಲ್ಲ, ಅದು ಹೇಳಿ ಎಲ್ಲೆಲ್ಲಿ?
ಮಣಿಪಾಲ್ ರಸ್ತೆ, ಬೆನ್ಸ್ ರೋಡು, ಮತ್ತು ಗೋಪಾಲನ್ ರೋಡು, ಮತ್ತು ಟೆಸ್ಕೋ ರೋಡು, ಹಾಗೆ ಎಸ್ ಜೆ ಆರ್ ರೋಡು ಮತ್ತು ಇನ್ನಿತರ ಹಲವಾರು ಜಾಗಗಳಲ್ಲಿ ಇವತ್ತು ನಾಮಫಲಕಗಳನ್ನು ಎಲ್ಲ ರಸ್ತೆಗಳಲ್ಲಿರ್ತಕ್ಕಂಥ ಬೀದಿ ಬೀದಿ ವ್ಯಾಪಾರಿಗಳ ಅವ್ರನ್ನ ಗುರುತಿಸೋದ್ರ ಮೂಲಕ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶದಿಂದ ಅವರು ಈ ಒಂದು ಭಾಗದಲ್ಲಿ ಸ್ಥಳೀಯರು ಸ್ಥಳೀಯವಾಗಿ ಸುಮಾರು ವರ್ಷಗಳಿಂದ ಅವರು ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರನ್ನೆಲ್ಲ ಗುರುತಿಸಿ ಇವರೆಲ್ಲ ಬೀದಿ ವ್ಯಾಪಾರಿಗಳು ಅಂತ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕು ಅಂತ ನಾಮಫಲಕಗಳನ್ನು ಎಲ್ಲ ರಸ್ತೆಗಳಲ್ಲಿ ಇವತ್ತು ಎಲ್ಲ ಇಂಡಸ್ಟ್ರಿಯಲ್ ಝೋನ್ ಎಷ್ಟಿದೆ ಅಷ್ಟು ಕಡೆನೂ ಅವರು ಅವರ ಲೈನಲ್ಲಿ ಅವರವರು ಎಲ್ಲರೂ ಬೋರ್ಡ್ ಇನಾಗ್ರೇಷನ್ ಮಾಡಿಕೊಂಡು ಅಂಬೇಡ್ಕರ್ ಜಯಂತಿ ಮಾಡಿದ್ದಾರೆ.
ನಾನು ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಬಿ ಅಮರ್ನಾಥ್ ಅಂತೇಳಿ. ಈ ದಿನ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ಒಂದು ವತಿಯಿಂದ ಇವತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅನೇಕ ಕಡೆ ಒಂದು ನಾಮಫಲಕ ಅನಾವರಣ ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯ ಅಂಗವಾಗಿ ಈ ಒಂದು ನಾಮಫಲಕ ಅನಾವರಣ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಬಹಳ ಅಭಿನಂದನೀಯ. ಯಾಕಂತ ಹೇಳಿದ್ರೆ ಯಾವ ದುಡಿಯುವ ವರ್ಗಗಳಿಗಾಗಿ ಅವರ ಬದುಕನ್ನೇ ಮೀಸಲಾಗಿಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವರಿಗಾಗಿ ಅನೇಕ ಹಕ್ಕುಗಳನ್ನ ಇವತ್ತು ತಂದುಕೊಟ್ಟಿದ್ದಾರೆ. ಇವತ್ತು ಅವರ ಒಂದು ಜಯಂತಿಯ ಅಂಗವಾಗಿ ಇವತ್ತು ಬೀದಿ ಬದಿ ವ್ಯಾಪಾರಿಗಳ ಸಂಘಗಳ ಎಲ್ಲ ಪದಾಧಿಕಾರಿಗಳು ಇವತ್ತು ಈ ವಿಧಾನಸಭಾ ಕ್ಷೇತ್ರದ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅನೇಕ ಕಡೆ ಒಂದು ನಾಮಫಲಕಗಳನ್ನ ಅನಾವರಣ ಮಾಡಿ ಸ್ವಾಭಿಮಾನದ ಬದುಕನ್ನ ಕಟ್ಕೊಂತೇವೆ ಇಂದಿನಿಂದ ಅಂತೇಳಿ ಏನೋ ಒಂದು ಆ ಪ್ರಮಾಣವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಇದೊಂದು ಶ್ಲಾಘನೀಯ. ಬೀದಿ ಬದಿ ವ್ಯಾಪಾರಿಗಳ ಪರವಾಗಿ ಭಾರತೀಯರ ಸೇವಾ ಸಮಿತಿ ಸದಾ ನಿಲ್ಲುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಏನಿವತ್ತು ನಾವು ಈ I T P L Whitefield ಏರಿಯಾದಲ್ಲಿ ಸುಮಾರು ವರ್ಷಗಳಿಂದ ನಾವು ಬೀದಿ ಬದಿ ವ್ಯಾಪಾರಿಗಳನ್ನು ಗುರುತಿಸಿ ಒಂದು ಸಂಘಟನೆಯನ್ನು ಭಾರತೀಯ ಸೇವಾ ಸಮಿತಿ ಅಂತ ಒಂದು ಸಂಘಟನೆಯಲ್ಲಿ ಗುರುತಿಸ್ಕೊಂಡು ಸುಮಾರು ಇಲ್ಲಿ ಕುಂದುಕೊರತೆಗಳು ಮತ್ತು ಇಲ್ಲಿ ಲೋಕಲ್ ಪುಡಾರಿಗಳು ಅವ್ರದ್ದು ಇವ್ರದ್ದು ತೊಂದರೆಗಳೆಲ್ಲ ಇದ್ವು. ಅದಕ್ಕೆ ಎಲ್ಲದಕ್ಕೂ ಕೈ ಜೋಡಿಸಿ ನಮ್ಮನ್ನು ಗುರುತಿಸಿ ಈ ಒಂದು ಭಾಗದಲ್ಲಿ ಭಾರತೀಯ ಸೇವಾ ಸಮಿತಿ ಸದಾ ನಿಮ್ಮೊಟ್ಟಿಗೆ ನಾನು ಇರ್ತೀನಿ ಅಂತ ಅಂದ್ಬಿಟ್ಟು ಸುಮಾರು ವರ್ಷಗಳಿಂದ ನಮ್ಗೆ ರಕ್ಷಣೆ ಕೊಡ್ತಾ ಇತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಭಾಗದಲ್ಲಿ ನಾಮಫಲಕವನ್ನು ಧರಿಸಿ ಪ್ರತಿಯೊಂದು ರಸ್ತೆಯಲ್ಲಿ ನಾಮಫಲಕವನ್ನು ಧರಿಸಿ ಮತ್ತು ಅಂಬೇಡ್ಕರ್ ಜಯಂತಿಯನ್ನು ನಂಬಿಕೊಂಡಂಥ ದಿನ ಇದು.